ಕತ್ತಲಲ್ಲಿ ವಾಸ ಮಾಡುತ್ತಿರುವ ಕೌಡೇಶ್ವರ ನಗರದ ನಿವಾಸಿಗಳು ಕೇಳುವವರಿಲ್ಲ ಇವರ ಗೋಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ವ್ಯಾಪ್ತಿಯ 1ನೇ ವಾರ್ಡ್ನಲ್ಲಿ ಬರುವ ಕೌಡೇಶ್ವರ ನಗರದಲ್ಲಿ ವಿದ್ಯುತ್ ಸೌಕರ್ಯ ಇಲ್ಲದೆ ನಿವಾಸಿಗಳು ಕತ್ತಲಲ್ಲಿ ವಾಸ ಮಾಡುವಂತಾಗಿದೆ. ಕಳೆದ 15 ದಿನಗಳ ಹಿಂದೆ ಕೌಡೇಶ್ವರ ನಗರದಲ್ಲಿ ಹೊಸ ವಿದ್ಯುತ್ ಕಂಬ ಅಳವಡಿಸಿದರು. ಆದರೆ ವಿದ್ಯುತ್ ಪೂರೈಕೆಗೆ ಕಲೆಕ್ಷನ್ ಕೊಡದೇ ಇರುವುದರಿಂದ ಮನೆಗಳಿಗೆ ವಿದ್ಯುತ್ ಪೂರೈಕೆ ಇಲ್ಲದೆ ಮನೆಯವರು ಕತ್ತಲಲ್ಲಿ ವಾಸ ಮಾಡುವಂತಾಗಿದೆ. ಮನೆಯಲ್ಲಿ ವಯಸ್ಸಾದ ವೃದ್ಧರು ಸಹ ಕತ್ತಲಲ್ಲಿ ವಾಸ ಮಾಡುವಂತಾಗಿದೆ. ರಾತ್ರಿಯಲ್ಲಿ ಮೊಬೈಲ್ನ ಟಾರ್ಚಿನಲ್ಲಿ ಅಡಿಗೆ ಮಾಡಿಕೊಂಡು ಊಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಿಸಿದ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೌಡೇಶ್ವರ ನಗರಕ್ಕೆ ವಿದ್ಯುತ್ ಪೂರೈಸಲು ಮುಂದಾಗಬೇಕೆಂದು ಸ್ಥಳೀಯ ನಿವಾಸಿ ಶಿವಾನಂದ್ ಉಳ್ಳಟ್ಟಿ, ನಾಗಪ್ಪ ಗುರುವರ, ಶಿವಾನಂದ್ ಗೋಜಗೂಜಿ, ಯಲ್ಲವ್ವ ಉಳ್ಳಟ್ಟಿ, ರೇಣವ್ವ ಗುರುವರ, ಪುಷ್ಪ ಹಡಪದ ಒತ್ತಾಯಿಸಿದ್ದಾರೆ.
ಅಡ್ಡಾಡ್ತಾವ ಇಲ್ಲಿ. ಈ ನಮೂನಿ ನಾವು ಕತ್ತಲ್ದಾಗ ಅಡ್ಡಾಡ್ಬೇಕು. ಈ ನಮೂನಿ ಅವರು ಹಾಕಿ ಹೋದ್ರ ಪಡ್ರಿ ಅಲ್ರಿ. ಇದ್ರಾಗ ಸಾಯಕ್ ಕುಂತೇವೆ ನಾವು. ಬಸ್ ನೀರು ಎಲ್ಲಿ ಹೋಗ್ಬೇಕು ಎಲ್ಲಿಲ್ಲ ಅನ್ನೋದು ತಿಳಿವಲ್ದ್ರಿ ನಮ್ಗೆ. ಎಲ್ಲಾರು ಅತ್ತನಾರ ಇತ್ತನಾರು ಬೈತಾರ ರೋಡ್ನ ಬಿಟ್ರ. ಈ ಗಟ್ರ ಮಾಡಿಸ್ಬೇಕ್ರಿ ಇವನ್ನ. ಈ ನಮೂನಿ ಮಾಡ್ಕೊಂಡು ಕುತ್ಕೊಂಡ್ರೆ ನಾವೇನು ಮಾಡನ್ರಿ?
ಹೋಗ್ಯಾರ್ರಿ, ಇದು ಕಂಬ ಹೋಗುದು ಹೋಗ್ಯಾರ್ರಿ, ಆದ್ರೆ ಇನ್ನೂ ಲೈನ್ ಎಳ್ದಿಲ್ರಿ ಅವರು. ಬಡ ಬಡ ಲೈನ್ ಎಳಿಯಪ್ಪ ಅಂತ ರಿಕ್ವೆಸ್ಟ್ ಮಾಡಿ.
ರೀ ಏನ್ ಕರೆಂಟ್ ಇಲ್ರಿ, ಏನಿಲ್ರಿ. ಈಗ ನಾವ್ ಹೆಂಗ ರಾತ್ರಿ ಓದ್ಕೊಳ್ಳೋದು? ಏನು ಓದ್ಕೊಳಕ್ ಆಗಂಗಿಲ್ರಿ ನಮ್ಗ. ಅವರು ಕರೆಂಟ್ ಕೊಡ್ತಾರೆ, ಎಷ್ಟ್ ದಿನ ಕೊಡ್ತಾರ್ರಿ ಅವ್ರು? ಅದಕ್ರಿ ಈಗ ದಡ ಕರೆಂಟ್ ಹಾಕ್ಸ್ಬೇಕಂತ ನಮ್ಮ ಮನವಿ ಐತ್ರಿ.
ನಾವು ದಿನಾನು ಮೊಬೈಲ್ ಟಾರ್ಚ್ ಇಟ್ಕೊಂಡು ಅಡ್ಗೆ ಮಾಡ್ಕೊಂತೇವ್ರಿ. ಅದನ್ನು ಮೊಬೈಲ್ ಚಾರ್ಜ್ ಬೇರೆದವ್ರ ಮನ್ಯಾಗ ಹೋಗಿ ಕರೆಂಟ್ ಚಾರ್ಜ್ ಇಟ್ಕೊಂಡ್ ಬರ್ತೇವ್ರಿ. ಬರೀ ಟಾರ್ಚ್ ಮ್ಯಾಗ ಆಗೈತ್ರಿ ಈಗ ನಮ್ದೆಲ್ಲ ಓದೋದು ಬರೆಯೋದು. ಬರೀ ಟಾರ್ಚ್ ಮ್ಯಾಗ ಓದೋದು ಬರೆಯೋದು ಅಂದ್ರೆ ನಮಗೂ ಓದೋಕೆ ಭಾಳ ಸಮಸ್ಯೆ ಆಕತ್ರಿ. ನೀವು ಬಡ ಬಡ ಲೈನ್ ಎಳೆದ್ರೆ ನಮ್ಗೆ ಭಾಳ ಸಹಾಯ ಆಕತ್ರಿ.
ನಂಬರ್ 1 ಬರ ಕೌಡೇಶ್ವರ ನಗರ ರೀ. ಇಲ್ಲೇನ್ ಕರೆಂಟ್ ಇಲ್ಲ, ಏನಿಲ್ರಿ. ನಾವ್ ಹೆಂಗ್ ಇರ್ಬೇಕ್ರಿ? ಇಲ್ಲೇ ಬಂದ್ 4 ತಿಂಗಳ ಆತ್ರಿ. ಏನ್ ಕರೆಂಟ್ ಇಲ್ದಕ್ಕ ಕತ್ತಲಾಗ ಅಡ್ಗಿ ಮಾಡ್ಕೊಂಡ್ ತಿನ್ನಾಗೈತ್ರಿ. ಎಲ್ಲಾರ್ಗು ಬಾಳ ಮನವಿ ಮಾಡ್ಯಾರ್ರಿ. ಎಲ್ಲಾರು ಈ ಓಣ್ಯಾನರ್ ಬಾಳ ಪೇಚಾಡ್ಯಾರಿ, ಆದ್ರಿ ಏನ್ ಆಗೋಲ್ರಿ. ಈ ಕಂಬ ಕುಂದ್ರಿಸಿ ಅಲ್ಲಿ 20 ದಿನ ಆತ್ರಿ. ಏನ್ ಕರೆಂಟಿನ್ ಲೈನ್ ಇಲ್ರಿ, ಏನಿಲ್ರಿ. ಈಗ ನಾವ್ ಓದ್ಕೋಬೇಕ್ ಹೆಂಗ್ರಿ? ಕತ್ತಲ್ದಾಗ ಓದ್ಕೋಬೇಕಾಗೈತ್ರಿ. ಏನ್ರ ಪಾಸ್ ಆದ್ರ ಬಂದ್ ಯಾರ ಕೇಳ್ತಾರನ್ರಿ ನಮ್ನ? ಫೇಲ್ ಆದ್ರ ಬಂದ್ ಯಾರ ಕೇಳ್ತಾರನ್ರಿ ನಮ್ನ? ಈಗ ನಾವ್ ಏನ್ ಮಾಡ್ಬೇಕ್ರಿ ಕತ್ತಲ್ದಾಗ್ರಿ?
ಮತ್ತ ನಮ್ಮ ಹುಡುಗರು.
20 ದಿನ ಆತ್ರಿ ಕೌಡೇಶ್ವರ ನಗರದಾಗ ಕಂಬ ಹಾಕಿ ಇನ್ನೂವರೆಗೆ ಲೈನ್ ಕೊಡವಲ್ರ ಅವ್ರು. ಹಂಗ ಹಾಕಿ ಇದನ್ನ ಮಾಡಿ ಮಾಡಿ ಹೊಂಟಾರ. ಯಾರು ದಾದನ ಮಾಡವಲ್ರಿ, ಏನಿಲ್ಲ. ಹಾಕ್ತೀವಿ ಹಾಕ್ತೀವಿ ಅಂತಾರ, ಹಾಕವಲ್ರಿ. ಇಲ್ಲಿ ರಾತ್ರಿ ನೋಡಿದ್ರೆ ಹಾವು ಚೋಳು ಎಲ್ಲ ಬರ್ತಾವ್ರಿ. ಗಟ್ರ ಒಂದು ಹೋಗತ್ತಿಲ್ಲ ನಮ್ಗೆ, ನೀರು ಹೋಗ್ವಲ್ದು. ಅದಕ್ಕೆ ಮುಂದಲ್ದು ಅಲ್ಲಿ ಏನೈತಲ್ಲ ಆ ಕಡೆ ಪಿಳಿಯರ ಹೊಲದ ಕಡೆ ಏನೈತಲ್ಲ ಆ ಲೈನ್ ಮಾಡಿ ಕೊಡ್ಬೇಕು ಅದನ್ನು. ನಾವು ಮುಂದೆ ನೀರು ಹೋಗ್ವಲ್ದು ಏನ್ರಿ. ಅದಕ್ಕೆ ನಮ್ಮದೆಲ್ಲ ಓಟ ಸರಿ ಮಾಡಿ ಕೊಡ್ಬೇಕು.
ಈ ರಸ್ತೆನೇ
ಆಮೇಲೆ ರಸ್ತೆ ಅವನ್ನೆಲ್ಲ ಸರಿ ಮಾಡಿ ಕೊಡ್ಬೇಕು.
ಏನೈತಿ ಈಗ ಕರೆಂಟ್ ಸದ್ಯ ಹಾಕ್ರಿ, ಹಾಕಿ ನಮ್ಮದೆಲ್ಲ ಲೈನ್ ಸುದ್ದಿ ಮಾಡಿ ಕೊಡ್ರಿ.
ಹುಡುಗರು ಪರೀಕ್ಷೆ ಬಂದವು. ಇಲ್ಲಿ ಹುಡುಗರು ಕತ್ತಲ್ದ ಏನ್ ಮಾಡ್ಬೇಕ್ರಿ ಇಲ್ಲಿ?
ಅದ ಕರೆಂಟ್ ಕೊಟ್ಟಿನ ಹೆಸರಿಗೆ ಲೈನ್ ಎಳ್ದು ಹೋಗ್ಯಾರ, ಮತ್ತೆ ಕಲೆಕ್ಷನ್ ಕೊಟ್ಟಿಲ್ಲ, ಏನಿಲ್ರಿ. ಮತ್ತ್ ನಾವ್ ಹೆಂಗ್ ಜೀವನ ಮಾಡ್ಬೇಕು ಕತ್ತಲ್ದಾಗ?
ದೊಡ್ಡ ದೊಡ್ಡ ಹಾವು ಬಂದು ಮನ್ಯಾಗ ಹೊಕ್ಕೊಳಕತ್ತೇವ್ರಿ. ಇಲ್ಲೇ ನೀವ ಬಂದಿರ್ರಿ, ನಾವ್ ಆ ಕಡೆ ಹೊಕ್ಕೇವ್ರಿ.
ಅಂದ್ರ ಗೊತ್ತಾಗತ್ರಿ, ಇಲ್ಲಿ ನೋಡಿದ್ರ ಗೊತ್ತಾಕತಿ. ಇಲ್ಲಿ ಹಿಂದ್ ಕದಾರ ಅನ್ನೋದು ಏನ್ ಲೆಕ್ಕ ಹತ್ತಂಗಿಲ್ಲ ಏನ್ ನಿಮ್ಗ. ಅಲ್ಲಿ ಹೋಗಿ ಕುಂದಿರ್ತೀರಿ, ಕರೆಂಟ್ ಕೊಟ್ಟೇವಿ ಅನ್ನಂಗ ಹೆಸರು ಮಾಡಿ.
ಎಷ್ಟು ದಿನ ಆಯ್ತು ಕಂಬ ಹಾಕಿ?
ಈಗ
20 ದಿವ್ಸ ಆತ್ರಿ ಕರೆಂಟ್ ಕಂಬ ಹಾಕಿ. ಕರೆಂಟ್
ಲೈನ್ ಇಲ್ಲ, ಕಲೆಕ್ಷನ್ ಇಲ್ರಿ. ಹಂಗ ಕಂಬ ಹಾಕಿವನ್ನ ಹೆಸರು ಮಾಡಿ ಹೋಗ್ಬಿಟ್ಟಾರ್ರಿ.
ಹಾಕಿ ಹೋದವ್ರ ಹೊಳ್ಳೆ ಬಂದಿಲ್ರಿ ಅವ್ರು ನೋಡಾಕ. ಏನ್
ಈಗ ನೋಡಿದ್ರ ಮಕ್ಳಿಗೆ ಪರೀಕ್ಷೆ ಬಂದವು, ಓದ್ಕೊಳಕ್ ಕತ್ತಲ್ದಾಗ ಏನ್ ಮಾಡ್ಬೇಕ್ರಿ ನಾವು?
ಆಯ್ತು.
ಲಕ್ಷ್ಮೇಶ್ವರ ಕೌಡೇಶ್ವರ ನಗರ ಇದು. ಕಂಬ ಹಾಕಿ 20 ದಿನ ಆತು. ಮುನ್ಸಿಪಾಲ್ಟಿ KEB ಕೂಡ್ಕೊಂಡ್ರೆ ಕರೆಂಟ್ ಕೊಡೋಲ್ರು. 20 ದಿನದ ಹೊತ್ತಾತ. ಅವ್ರಿಗೆ ಮುನ್ಸಿಪಾಲ್ಟಿಗೆ ಹೇಳಕತ್ತೀವಿ, KEBಗೆ ಹೇಳಕತ್ತೀವಿ. ದಾದಾ ಮಾಡುವಲ್ರು, ಬಿಲ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅನ್ನಕತ್ತಾರೆ. ಇಲ್ಲಿ ಹುಳ ಉಪ್ಪಡಿ ಖಾಲಿ ಹುಡುಗಿ ತೊಂದರೆ ಆಗೈತ್ರಿ. ಅದಕ್ಕೆ ಏನು ಅನುಕೂಲ ಮಾಡಿಕೊಡ್ರಿ ನಮ್ಗೆ.